Welcome back to my channel. ಸ್ನೇಹಿತರೆ, ತುಂಬ ಜನ ನಮಗೆ ಹಣಕಾಸಿನ ಸಮಸ್ಯೆನೇ ದೊಡ್ಡ ಒಂದು ಕಷ್ಟ ಆಗಿಬಿಟ್ಟಿದೆ, ಯಾವ ರೀತಿಯಲ್ಲೂ ನಮಗೆ ಕಷ್ಟ ತೀರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅನ್ನೋರು ನೋಡಿ, ಯಾವಾಗ್ಲೂ ಅಷ್ಟೇ ನಮ್ಮ ವಾಲೆಟ್ ಏನಿರುತ್ತೆ, ನಮ್ಮ ಬ್ಯಾಗು ಪರ್ಸ್ ಯಾವುದು ಇಟ್ಕೊಂಡಿರ್ತೀವಿ ಅದರಲ್ಲಿ ಈ ಕೆಲವೊಂದು ವಸ್ತುಗಳನ್ನ ನಾವು ಇಟ್ಕೊಳ್ಳೋದ್ರಿಂದ ಆದಾಯ ಹೆಚ್ಚಾಗುತ್ತೆ. ಯಾವುದೋ ಒಂದು ರೂಪದಲ್ಲಿ ನಮ್ಮ ಪರ್ಸಲ್ಲಿ ಹಣ ಬಂದು ತುಂಬಿಕೊಳ್ಳುತ್ತೆ. ಅಷ್ಟು ವಿಶೇಷವಾದ ವಸ್ತುಗಳು. ಅದನ್ನು ನಾವು ಯಾವ ದಿನ ಅಂದರೆ ಆ ದಿನ ನಮ್ಮ ಪರ್ಸಲ್ಲಿ ಇಟ್ಕೊಳ್ಳೋದಕ್ಕೆ ಆಗಿ ಬರಲ್ಲ. ಅದಕ್ಕೂ ಕೂಡ ಒಂದು ವಿಶೇಷವಾದ ದಿನಗಳಿರುತ್ತೆ. ಈ ದಿನ ಶುಕ್ರವಾರ ಆಗಿರೋದ್ರಿಂದ ನೀವು ತಪ್ಪದೇ ಈ ವಸ್ತುಗಳಲ್ಲಿ ಯಾವುದಾದ್ರೂ ಒಂದಾದ್ರೂ ಇಟ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಎಷ್ಟು ಶುಭದಾಯಕವಾಗಿರುತ್ತೆ ಅನ್ನೋದು ನೀವು ಕೂಡ ನೋಡಬಹುದು. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ಧನ್ಯವಾದಗಳು ಸಿಸ್ಟರ್, ವಾರಾಹಿ ಅಮ್ಮನ ಮಂತ್ರಗಳನ್ನು ಹೇಳಿಕೊಳ್ಳುತ್ತಿದ್ದೇನೆ. ವಜ್ರಘೋಷಂ ಮಂತ್ರದಿಂದ ತುಂಬ ಒಳ್ಳೆಯದಾಗಿದೆ ಸಿಸ್ಟರ್, ತುಂಬ ಧನ್ಯವಾದಗಳು ಸಿಸ್ಟರ್ ನಿಮಗೆ ಅಂತ ಹೇಳಿದರೆ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ನಿಮಗೂ ಅಷ್ಟೇ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ವಾರಾಹಿ ದೇವಿಯ ಮಹಿಮೆಗಳು ಆ ಮಂತ್ರಗಳನ್ನ ಪಠಣೆ ಮಾಡಿರೋರಿಗೆ, ಆ ಕಷ್ಟದಿಂದ ಪಾರಾಗಿರೋರ್ಗೆ ಮಾತ್ರ ಗೊತ್ತಿರುತ್ತೆ ಸ್ನೇಹಿತರೆ, ಎಷ್ಟು ಪವಾಡ, ಎಷ್ಟು ವಿಸ್ಮಯ ಅಂತಂದ್ಬಿಟ್ಟು. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅರಳಿ ಮರ. ಅರಳಿ ಮರದಲ್ಲಿ ದೇವಾನುದೇವತೆಗಳ ನೆಲೆಸಿರ್ತಾರೆ ಸ್ನೇಹಿತರೆ. ಆ ಒಂದು ಎಲೆಗೆ ತುಂಬ ಶಕ್ತಿ ಇದೆ. ಈ ಎಲೆಯನ್ನು ನೀವು ಸಿಕ್ಕಿದ್ರೆ ಕ್ಲೀನಾಗಿ ಅದನ್ನು ಒರೆಸ್ಬಿಟ್ಟು, ಅದ್ರ ಮೇಲೆ ಏನಾದರೂ ಡಸ್ಟ್ ಆ ಥರ ಇದ್ದರೆ ಅದನ್ನು ಒರೆಸ್ಬಿಟ್ಟು ತಗೊಂಡು ಬಂದು ಅದ್ರ ಮೇಲೆ ನಾವು ಏನು ಬರೆದ್ರೆ ನಮಗೆ ಹಣ ಆಕರ್ಷಣೆ ಆಗುತ್ತೆ ನೋಡಿ. ದುಡಿದೇ ನಾವು ಇದನ್ನೆಲ್ಲನೂ ಎದುರು ನೋಡೋ ಹಂಗಿಲ್ಲ ಸ್ನೇಹಿತರೆ, ದುಡಿತಾ ಇರಬೇಕು. ದುಡಿತಾ ಇದ್ದರೆ ನಮಗೆ ಇನ್ನೂ ಒಳ್ಳೆಯ ಅಭಿವೃದ್ಧಿ ಕಾಣ್ತೀವಿ, ಪ್ರಮೋಷನ್ ಸಿಗುತ್ತೆ, ಅದರಲ್ಲಿ ಉತ್ತಮವಾಗಿ ಸ್ಥಾನನ ಪಡ್ಕೊಳ್ತಾ ಹೋಗ್ತಾ ಇರ್ತೀವಿ. ದುಡಿದೇ ನಾವು ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಾರ್ದು. ಅದಕ್ಕೋಸ್ಕರ ನೀವು ದುಡಿಯುವಾಗ ನಿಮ್ಮ ಪರ್ಸಲ್ಲಿ ಈ ವಸ್ತುಗಳನ್ನ ಇಟ್ಕೊಳ್ಳಿ. ಎಷ್ಟು ಚೆನ್ನಾಗಿ ಇದು ಒಂದು ವರ್ಕ್ ಆಗುತ್ತೆ ಅನ್ನೋದು ನೀವು ಕೂಡ ನೋಡಬಹುದು. ಈ ಅಶ್ವತ್ಥ ಮರದ ಒಂದು ಎಲೆನ, ಅರಳಿ ಮರ, ಅಶ್ವತ್ಥ ಮರ ಎಲ್ಲ ಕರಿತೀವಿ ಸ್ನೇಹಿತರೆ. ಈ ಎಲೆನ ತಗೊಂಡು ಬಂದು ನೀವು ಒರೆಸ್ಬಿಟ್ಟು ಶ್ರೀ ಅಂತ ಬರಿಬೇಕು. ಈ ಶ್ರೀ ಅನ್ನೋದು ನಮಗೆ ಲಕ್ಷ್ಮಿಯ ಒಂದು ನಾಮ ಆಗಿರೋದ್ರಿಂದ ಆ ಒಂದು ಹಣ ಅನ್ನೋದು ನಮ್ಮ ಕಡೆ ಬಂದು ಸೇರುತ್ತೆ ಸ್ನೇಹಿತರೆ. ಬರೆದುಬಿಟ್ಟು ಇದನ್ನು ನೀವು ಪರ್ಸಲ್ಲಿ ಇಟ್ಕೊಳ್ಳಿ. ಹಾಗೆ 21 ಕೌಂಟ್ ಮಾಡಿಕೊಂಡು ಅಕ್ಕಿಯ ಕಾಳನ್ನು ನೀವು ಒಂದು ಚಿಕ್ಕದಾಗಿ ಒಂದು ಪೇಪರ್ ಕಟ್ ಮಾಡಿಬಿಟ್ಟು ಅದರಲ್ಲಿ ಹಾಕಿಬಿಟ್ಟು ದೇವರ ಹತ್ರ ಇಟ್ಬಿಟ್ಟು ನಮ್ಮ ಹಣಕಾಸಿನ ಸಮಸ್ಯೆಗಳು ಎಷ್ಟೇ ಇದ್ರೂ, ನಮ್ಮ ಜೀವನದಲ್ಲಿ ಏನೇ ಗೊಂದಲ ಇದ್ರೂ ಅದನ್ನೆಲ್ಲ ದೂರ ಮಾಡು ತಾಯಿ ಅಂತಂದ್ಬಿಟ್ಟು ಅದನ್ನು ಕೇಳಿಕೊಂಡು ಆ ಅಕ್ಕಿ ಕಾಳನ್ನ ಒಂದು ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ.
ಯಾರಾದರೂ ಇಟ್ಕೊಳ್ಬಹುದು ಸ್ನೇಹಿತರೆ, ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಏನೂ ಇಲ್ಲ, ಇಟ್ಕೊಳ್ಳಿ ವಾಲೆಟಲ್ಲಿ. ಹಾಗೆ ಇನ್ನೂ ಒಂದು ಕೂಡ ಕಮಲದ ಬೀಜ ಎಲ್ರಿಗೂ ಗೊತ್ತಿರುತ್ತೆ. ನಮಗೆ ಈ ಅಂಗಡಿಗಳಲ್ಲಿ ಅಂದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಪೂಜಾ ಸಾಮಗ್ರಿಗಳು ಎಲ್ಲಿ ಮಾರ್ತಾ ಇರ್ತಾರೋ ಅಲ್ಲೆಲ್ಲ ಸಿಗುತ್ತೆ. ಇದು ಲಕ್ಷ್ಮೀ ದೇವರಿಗೆ ಸಂಬಂಧಪಟ್ಟಂಥದ್ದು. ಕಮಲದ ಬೀಜ ಎಷ್ಟೇ ಇರಬಹುದು, ಇಷ್ಟೇ ಇಡಬೇಕು ಅಂತ ಏನೂ ಇಲ್ಲ. ಒಂದು ಸಿಕ್ಕಿದ್ರೂ ತಗೊಳ್ಬೇಕು, ಎರಡು ಸಿಕ್ಕಿದ್ರೂ ತಗೊಳ್ಬೋದು, ಎಷ್ಟಾದರೂ ಆಗಲಿ ತಗೊಂಡು ನಿಮ್ಮ ಒಂದು ವಾಲೆಟಲ್ಲಿ, ನಿಮ್ಮ ಜೋಪಲ್ಲಿ, ನಿಮ್ಮ ಬ್ಯಾಗಲ್ಲಿ ಎಲ್ಲ ಬೇಕಾದರೂ ನೀವು ಇಟ್ಕೊಳ್ಬಹುದು. ಒಂದಾದರೂ ಇಟ್ಕೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ಒಂದು ಅಕ್ಕಿ ಕಾಳು 21 ಕೌಂಟ್ ಮಾಡಿ ನೀವು, ಅಕ್ಕಿ ಅನ್ನೋದು ಕೂಡ ಲಕ್ಷ್ಮಿಯ ಸಂಕೇತ ಆಗಿರೋದ್ರಿಂದ ಅದನ್ನು ಕೂಡ ನೀವು ಇಟ್ಕೊಳ್ಬಹುದು. ಅರಳಿ ಎಲೆ ಶ್ರೀ ಅಂತ ಬರೆದುಬಿಟ್ಟು ಅದನ್ನು ಪರ್ಸಲ್ಲಿ ಇಟ್ಕೊಳ್ಳಿ. ಕಮಲದ ಬೀಜ ಇಷ್ಟರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ನೀವು ತಪ್ಪದೇ ಈ ದಿನ ಪ್ರಾರಂಭ ಮಾಡಿ. ಆಮೇಲೆ ಅದರ ಬದಲಾವಣೆ ಯಾವ ಥರ ಇರುತ್ತೆ ಅನ್ನೋದು ನೀವೇ ನೋಡ್ಬೋದು. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.